ಮಲೆನಾಡ ಸೆರಗು ಸಹ್ಯಾದ್ರಿಯ ಅಂಚಿನ ಧಾರವಾಡಕ್ಕೆ ಅದೆಂಥದ್ದೋ ಚುಂಬಕ ಶಕ್ತಿ ಇದೆ. ಈ ನೆಲದ ಮಣ್ಣಿನಲ್ಲಿ ಸಾಹಿತ್ಯವಿದೆ, ಗದ್ಯ ಪದ್ಯಗಳ ಕನ್ನಡ ಸಿರಿ ಸಂಪತ್ತಿದೆ. ಈ ಭಾಗದಲ್ಲಿ ಒಂದು ಮಾತಿದೆ, ಧಾರವಾಡದಲ್ಲಿ ನೀವು ಎಲ್ಲೇ ನಿಂತು ಕಲ್ಲು ಎಸೆದರೂ ಅದು ಒಬ್ಬ ಕವಿಯ ಮನೆ ಮೇಲೆ ಬೀಳುತ್ತಂತೆ. ಧಾರವಾಡ ಕೇವಲ ಸಾಹಿತ್ಯ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಶಿಕ್ಷಣ ಕ್ಷೇತ್ರದಲ್ಲೂ ಹೆಸರುವಾಸಿ. ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಕನಸಿಗೆ ರೆಕ್ಕೆ ನೀಡಿದ್ದು ಇದೇ ವಿದ್ಯಾಕಾಶಿ. ಇಲ್ಲಿರುವ ನೂರಾರು ಶಿಕ್ಷಣ ಕೇಂದ್ರಗಳು ಕಳೆದ ಒಂದು ಶತಮಾನದಿಂದ ಈ ಭಾಗದ ವಿದ್ಯಾರ್ಥಿಗಳ ಪಾಲಿಗೆ ವರದಾನವಾಗಿವೆ. ಇವುಗಳಲ್ಲಿ ಪ್ರಮುಖವಾದುದು ಕರ್ನಾಟಕ ಕಾಲೇಜು. ಈ ಕಾಲೇಜು ಉತ್ತರ ಕರ್ನಾಟಕದ ಆಕ್ಸ್‌ಫರ್ಡ್ ಎಂದೇ ಹೆಸರುವಾಸಿ. ನಾನು ಕೂಡ ಇದೇ ಕಾಲೇಜ್ನಲ್ಲಿ ಓದಿದ್ದು. ಕಾಲೇಜು ಲೈಫ್ನ ನೆನಪುಗಳನ್ನ ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಧಾರವಾಡದಲ್ಲಿ ಓದೋದು ನನ್ ಕನ್ಸಾಗಿತ್ತು. ಮೊದಲ ಸಲ ಅಪ್ಪನ ಕೈ ಹಿಡ್ಕೊಂಡು ನನ್ನ ಭಾರವಾದ ಪೆಟ್ಟಿಗೆ ಹೊತ್ಕೊಂಡು ಎಂದೂ ಕಾಣದ ಧಾರವಾಡಕ್ಕೆ ಬಂದಿದ್ದೆ. ಜಿಟಿ ಜಿಟಿ ಮಳೆ, ಮೈ ಪುಳಕಿಸೋ ತಣ್ಣನೆಯ ತಂಗಾಳಿ, ಆ ಪ್ರಕೃತಿಯ ಸೊಬಗು ನೋಡಿ ನಿಬ್ಬೆರಗಾಗಿದ್ದೆ. ಸಣ್ಣ ಮಳೆಗೆ ಅಪ್ಪನ ಹಸಿರು ಟವಲ್ ಹೊತ್ತು ನಾನು ಅಪ್ಪ ಕೆಸಿಡಿಗೆ ಬಂದಾಗ ಹೆಚ್ಚು ಕಮ್ಮಿ ಸಂಜೆ ಆಗಿತ್ತು. kcd circle ಇಳಿದು ಎಡಕ್ಕೆ ತಿರುಗಿದರೆ ಕಾಲೇಜ್ ಗೇಟ್. ಎಲ್ಲಿ ನೋಡಿದರಲ್ಲಿ ಹಸಿರು. kcd circle ಹತ್ತಿರವಿದ್ದ ಗಣಪನ ಗುಡಿ ನೋಡಿ, ಮಗಳೇ ಎಲ್ಲ ಈ ನಮ್ಮ ಗಣೇಶ ನೋಡ್ಕೊಳ್ತಾನೆ, ಇನ್ನು ನನಗ್ ನಿನ್ ಚಿಂತೆ ಇಲ್ಲ, ಬಾ ನಮಸ್ಕರಿಸೋಣ ಅಂತ ಕರ್ಕೊಂಡ್ ಹೋಗಿ ನಮಸ್ಕರಿಸಿ ಮತ್ತೆ ಪೆಟ್ಟಿಗೆ ಹೊತ್ತು ಕಾಲೇಜ್ಗೆ ನಡೆದೆ. ಅದೇ ಮೊದಲ ಸಲ ನಾನು ಅಪ್ಪ ಧಾರವಾಡ ಮತ್ತು kcd ನೋಡಿದ್ದು. ಅಡ್ಮಿಷನ್ ಮುಗಿಸಿ ಹತ್ತಿರವೇ ಇದ್ದ ಕಾವೇರಿ ಹಾಸ್ಟೆಲ್ಗೆ ಸೇರಿಸಿ ಅಪ್ಪ ಊರಿಗೆ ಹೊರಟ. ಕಾಲೇಜು ಮುಂದೆ ದೊಡ್ಡ ಗ್ರೌಂಡ್. ಆಗಷ್ಟೇ ವಾಕ್ ಮುಗಿಸಿ ಹಾಯಾಗಿ ಮಾತಾಡ್ತಾ ಕುಳಿತಿದ್ದ ಹಿರಿಯರ ಉತ್ಸಾಹ ನೋಡಿ ನನ್ಗೂ ಹುಮ್ಮಸ್ಸು. ಒಬ್ರಿಗೊಬ್ರು ರೇಸ್ ಮಾಡುವರಂತೆ ಓಡ್ತಿದ್ದ ಹುಡ್ಗ ಹುಡ್ಗಿರು ಈಗ್ಲೇ ಸರ್ಕಾರಿ ನೌಕರರಿಗೆ ತಯಾರಿ ಮಾಡ್ತಿದ್ದಾರೆ ಅಂತ ಕೇಳಿ, ಅಯ್ಯೋ ಇದು ಪೊಲೀಸ್ ಆರ್ಮಿ ಸೇರೋ ತಯಾರಿನಾ ಅಂತ ಬಾಯಿ ಮೇಲೆ ಬೆರಳಿಟ್ಟು ಪಿಕೆ ಪಿಕೆಯಾಗಿ ನೋಡಿದ್ದೆ. ಕಾಲೇಜ್ನಲ್ಲಿರುವ ಎರಡು ದೊಡ್ಡ ಸಿಂಹಗಳನ್ನ ನೋಡಿ ಇವೇನ್ ಒರಿಜಿನಲ್ಲಾ ಎಂದಿದ್ದೆ. ಗೆಳತಿ ಫೋಟೋ ತೆಗಿತೀನಿ ಹೋಗಿ ಎಂದಾಗ ಎತ್ತಲು ಪ್ರಯತ್ನಿಸಿದೆ. ಬಿಲ್ಕುಲ್ ಅಲ್ಲಾಡ್ಲೇ ಇಲ್ಲ. ಮುಂದೆ ನೋಡಿದರೆ ಅರಮನೆಯಂತಹ ಮೆಟ್ಟಿಲುಗಳು. ವಾವ್, ಅದೆಂತ ಸುಂದರ.
ಕೈ ಮುಗಿದು ಒಳಗೆ ಬಾ ಅನ್ನುವ ಕವಿಯ ಸಾಲು ಬೇರೆ. ಮೇಲೇರಿದರೆ ಎದುರಿಗೆ ಪ್ರಿನ್ಸಿಪಾಲ್ ಚೇಂಬರ್, ಅದರ ಮುಂದೆ ಇದ್ದ ಪ್ಯಾರೆಂಟ್ ಹಾಲ್. ಗೆಳತಿ, ಇದೇ ಹಾಲ್ನಲ್ಲಿ ಮಹಾನ್ ವ್ಯಕ್ತಿಗಳು ಬೆಳೆದಿದ್ದು. ಇಲ್ಲಿ ಕಾಲೇಜಿನ ಎಷ್ಟೋ ವಿದ್ಯಾರ್ಥಿಗಳು ಬರೆದ ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾರೆ. ಸುಮಾರು ಕಾರ್ಯಕ್ರಮಗಳು ಇಲ್ಲೇ ನಡೆಯೋದು. ಮುಂದೆ ನಿಂಗೆ ಗೊತ್ತಾಗುತ್ತೆ ಬಾ ಎಂದಾಗ ಅದೇ ಕಾಲೇಜಿನ ಮಹಾನ್ ಹೆಸರಾಂತ ವ್ಯಕ್ತಿಗಳ ಫೋಟೋ ನೋಡಿ ಇವರೆಲ್ಲ ಇಲ್ಲೇ ಓದಿದ್ದ ಅಂತ ಗಾಬರಿಯಿಂದ ನೋಡ್ತಾ ಇದ್ದೆ. ಹೀಗೆ ದಿನ ಕಳೆದಂತೆ ಒಂದಷ್ಟು ಸ್ನೇಹಿತರ ಗ್ಯಾಂಗ್ ರೆಡಿ ಆಯ್ತು. ಜೊತೆಗೆ ಕುಳಿತು ತಿನ್ನೋದು, ಜೊತೆಗೆ ಅಸೈನ್ಮೆಂಟ್ ಬರೆಯೋದು, ಹೀಗೆ ಕಾಲೇಜಿನ ಮುಂಭಾಗದ ಕಟ್ಟೆಗಳಲ್ಲಿ ನಮ್ಮ ತುಂಟಾಟಗಳು ನಡೆಯುತ್ತಲೇ ಇದ್ವು. ಸಲುಗೆ, ಸ್ನೇಹ, ಕಾಳಜಿ, ಪ್ರೀತಿ, ಗೌರವದ ಜೊತೆಗೆ ಎಲ್ಲರ ಮನಸ್ಸುಗಳಿಗೆ ಸ್ಪಂದಿಸೋ ಹೃದಯಗಳು ಹುಟ್ಕೊಂಡ್ವು. ಅಲ್ಲಲ್ಲಿ ಒಂದಿಷ್ಟು ಲವ್ ಬರ್ಡ್ಸ್ ಬೇರೆ, ಅಲ್ಲಿ ಅವರದ್ದೇ ಒಂದು ಲೋಕ. ಇನ್ನು srujana rangamandira ಎಲ್ಲ ಕಲೆಗಳ ಬಲೆಯ ಶಿಲೆ. ಇಲ್ಲಿ ಮಾಡ್ತಿದ್ದ ನಾಟಕ, ಹಾಡು, ನೃತ್ಯ, ಸಂಗೀತ ವಾದನ ಅಬ್ಬ ಒಂದ ಎರಡ. ಇನ್ನು ಕಾಲೇಜ್ನಲ್ಲಿ ಯುವಜನೋತ್ಸವ ಅಂದ್ರೆ ಸಾಕು, ಅದೊಂಥರ ಸಾಂಸ್ಕೃತಿಕ ಸಿಂಚನ. ನಮ್ಮೆಲ್ಲರ ಕಲೆಗೆ ರೆಕ್ಕೆ ಕಟ್ಟಿದ್ದು ಇದೇ ಯುವಜನೋತ್ಸವ ಮತ್ತು srujana rangamandira. kcd ವಿದ್ಯಾರ್ಥಿಗಳ ವಿಶೇಷತೆ ಅಂದ್ರೆ ಸರ್ಕಾರಿ ನೌಕರಿ ಪಡೆಯೋದಕ್ಕೆ ಅವರು ಪಡುವ ಶ್ರಮ. ಕ್ಯಾಂಪಸ್ನಲ್ಲಿರುವ v k gokak library ಸದಾ ತುಂಬಿರುತ್ತದೆ. ಇಲ್ಲಿ ಕಲಿತ ಸಾವಿರಾರು ವಿದ್ಯಾರ್ಥಿಗಳು ಸರ್ಕಾರಿ ಉದ್ಯೋಗ ಪಡೆದುಕೊಂಡಿದ್ದಾರೆ. ಉಳಿದಂತೆ ಸಾಹಿತ್ಯ, ಸಂಗೀತ, ನೃತ್ಯ ಸೇರಿದಂತೆ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರ ದೊಡ್ಡ ದಂಡೇ ಇದೆ. kcd ಕಾಲೇಜ್ನಲ್ಲಿ ಜಿಮಖಾನೆ ಅಂತ ಇದೆ. ಇದು ಒಂದು ರೀತಿಯ ಪಾರ್ಲಿಮೆಂಟ್ ಇದ್ದ ಹಾಗೆ. ಇಲ್ಲಿ ಪ್ರತಿನಿಧಿಯಾಗೋದೇ ಒಂದು ಹೆಮ್ಮೆಯ ವಿಷಯ. ಇನ್ನು ಕಾಲೇಜ್ನಲ್ಲಿ ಬಿಡುಗಡೆಯಾಗುವ ವಾರ್ಷಿಕ ಸಂಚಿಕೆ ನೀನಾದೇ ಒಂದು ರೀತಿಯಲ್ಲಿ ಜ್ಞಾನದ ಬುತ್ತಿ ಇದ್ದ ಹಾಗೆ. ಇದರಲ್ಲಿ ಕಾಲೇಜಿನಲ್ಲಿ ಇಡೀ ವರ್ಷ ನಡೆದ ಚಟುವಟಿಕೆಗಳು, ಸಾಧನೆಗಳು, ವಿದ್ಯಾರ್ಥಿಗಳು ಬರೆದ ಲೇಖನಗಳು ಇರುತ್ತವೆ. ಇನ್ನು ಎನ್ಎಸ್ಎಸ್ನಲ್ಲಿ ಒಟ್ಟಿಗೆ ಸೇರಿ ಹಳ್ಳಿಗೆ ಹೋಗಿ ಕ್ಯಾಂಪ್ ಮಾಡೋದು, ಒಟ್ಟಿಗೆ ಅಡಿಗೆ ಮಾಡಿ ತಿನ್ನೋದು, ಹಳ್ಳಿಯ ವಾತಾವರಣ ಅದನ್ನಂತೂ ಮರೆಯೋಕೆ ಸಾಧ್ಯ ಇಲ್ಲ. Udaya circle bajji, K C D circle egg rice, canteen, ಮೆಸೂಟ, Vivekananda circle tea point, Saptapura Bavi bakery, sweet ಹೇಳ್ತಾ ಹೋದ್ರೆ ನೆನಪುಗಳ ಪಟ್ಟಿಯೇ ಮುಗಿಯೋದಿಲ್ಲ.
ನಿಸರ್ಗದ ತೊಟ್ಟಿಲಲ್ಲಿರುವ ಗಾತಿಕ ಶೈಲಿಯ ಕೆಂಪು ಕಟ್ಟಡಕ್ಕೆ ವೈಭವಪೂರ್ಣ ಚರಿತ್ರೆ ಇದೆ. ಅರವತ್ತು ಎಕರೆ ಭವ್ಯ ವಿಸ್ತಾರದ ಜಾಗದಲ್ಲಿ ಯಾವ ಅರಮನೆಗೂ ಕಮ್ಮಿ ಇಲ್ಲದಂತೆ ಎದ್ದು ನಿಂತ ಈ ಕೆಂಪು ಚೆಲುವ ಕಟ್ಟಡ ಶಿಕ್ಷಣ ಸಂಸ್ಥೆಗೆ ದಕ್ಕಿದ್ದೇ ಒಂದು ವಿಸ್ಮಯದ ಸಂಗತಿ. ಇಲ್ಲಿ kcd ಕಾಲೇಜು ಆರಂಭವಾಗುವುದಕ್ಕೂ ಮುನ್ನವೇ ಇದು ಬ್ರಿಟಿಷರ ಆಳ್ವಿಕೆಯಲ್ಲಿ ದಕ್ಷಿಣ ಮರಾಠ ರೈಲ್ವೆಯ ಕೇಂದ್ರ ಕಚೇರಿಯಾಗಿತ್ತು. ಹತ್ತೊಂಬತ್ ನೂರ ಹದಿನೇಳರಲ್ಲಿ ಬಾಂಬೆ ಸರ್ಕಾರದಲ್ಲಿ ಶಿಕ್ಷಣ ಸಚಿವರಾಗಿದ್ದ ಹುಬ್ಬಳ್ಳಿಯ ಸರ್ ಸಿದ್ದಪ್ಪ ಕಂಬಳಿ ಅವರು ತವರ ಮೇಲಿನ ಕಾಳಜಿಯಿಂದಾಗಿ ಧಾರವಾಡಕ್ಕೂ ಒಂದು ಕಾಲೇಜು ಮಂಜೂರು ಮಾಡಿದರು. ಆ ಕಾಲೇಜಿಗೆ ಒಂದು ಶಾಶ್ವತ ಕಟ್ಟಡವನ್ನ ಹುಡುಕುವ ಸಲುವಾಗಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಧಾರವಾಡಕ್ಕೆ ಬಂದಾಗ ನಸುಗೆಂಪು ಬಣ್ಣದ ಈ ಕಟ್ಟಡ ಕಣ್ಣಿಗೆ ಬಿತ್ತು. ಇದರ ಹಿನ್ನೆಲೆ ವಿಚಾರಿಸಿದಾಗ ದಕ್ಷಿಣ ಮರಾಠ ರೈಲ್ವೆ ಕೇಂದ್ರದ ಕಚೇರಿ ಇರುವ ಮಾಹಿತಿ ಗೊತ್ತಾಯಿತು. ಕೆಲವೇ ದಿನಗಳಲ್ಲಿ ಇದು ಮದ್ರಾಸ್ಗೆ ಸ್ಥಳಾಂತರಗೊಳ್ಳುವ ಸೂಚನೆಯೂ ಸಿಕ್ತು. ಕೊಂಚವೂ ತಡೆ ಮಾಡದೆ ಅಧಿಕಾರಿಗಳು ಆ ಕಾಲಕ್ಕೆ ಲಕ್ಷಾಂತರ ರೂಪಾಯಿ ಪಾವತಿಸಿ ಕಾಲೇಜು ಸ್ಥಾಪನೆಗೆ ಬಳಸಿಕೊಂಡರು ಎನ್ನುತ್ತದೆ ಇತಿಹಾಸ. ಕಾಲೇಜು ಸ್ಥಾಪನೆಯಲ್ಲಿ ಬಹದ್ದೂರ್ ರೊದ್ದ ಶ್ರೀನಿವಾಸರಾಯರು ಮತ್ತು ರಾವ್ ಬಹದ್ದೂರ್ ಅರಟಾಳ ರುದ್ರಗೌಡರ ಪಾತ್ರ ಮರೆಯುವಂತಿಲ್ಲ. ಸೌಲಭ್ಯ ವಂಚಿತ ಉತ್ತರ ಕರ್ನಾಟಕ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಲು ದೂರದ ಬೆಂಗಳೂರು, ಪುಣೆ, ಬಾಂಬೆ, ಮದ್ರಾಸ್ಗೆ ಹೋಗಬೇಕಾದ ಸಂದರ್ಭದಲ್ಲಿ ಬಹದ್ದೂರ್ ರೊದ್ದ ಶ್ರೀನಿವಾಸರಾಯರು ಮತ್ತು ರಾವ್ ಬಹದ್ದೂರ್ ಅರಟಾಳ ರುದ್ರಗೌಡರು ಸಾರ್ವಜನಿಕರಿಂದ ಹಣ ಸಂಗ್ರಹಿಸಿ ಆಗಿನ ಕಾಲದಲ್ಲಿ ಎರಡು ಲಕ್ಷ ರೂಪಾಯಿಯನ್ನ ಗವರ್ನರ್ಗೆ ಕೊಟ್ಟು ಹತ್ತೊಂಬತ್ ನೂರ ಹದಿನೇಳರಲ್ಲಿ ಬ್ರಿಟಿಷರ ರೈಲ್ವೆ ಕಚೇರಿಯಾಗಿದ್ದ ಕೆಂಪು ಕಟ್ಟಡವನ್ನ ಪಡೆದುಕೊಳ್ತಾರೆ. ನಂತರ ಜೂನ್ ಇಪ್ಪತ್ತು ಹತ್ತೊಂಬತ್ ನೂರ ಹದಿನೇಳರಂದು ಸ್ಥಾಪನೆಯಾದ ಕರ್ನಾಟಕ ಕಾಲೇಜಿಗೆ ಸರ್ ಸಿದ್ದಪ್ಪ ಕಂಬಳಿಯವರು ಮತ್ತೊಂದು ಆಯಾಮವನ್ನ ನೀಡಿದರು. ಇನ್ನು ಹೇಳ್ಬೇಕಂದ್ರೆ ಹತ್ತೊಂಬತ್ ನೂರ ನಲವತ್ತೇಳರ ಮುಂಚೆ ನಡೆದ ಸ್ವತಂತ್ರ ಹೋರಾಟದಲ್ಲಿ ಬ್ರಿಟಿಷರ ವಿರುದ್ಧ kcd ವಿದ್ಯಾರ್ಥಿಗಳು ಹೋರಾಟ ಮಾಡಿ ಜೈಲು ಸೇರಿದವರಿದ್ದಾರೆ. ಅವರಲ್ಲಿ ಪಾಪು ಎಂದೇ ಪರಿಚಿತರಾದ ಪಾಟೀಲ್ ಪುಟ್ಟಪ್ಪನವರು ಬ್ರಿಟಿಷರು ಬಂದಾಗ ಕಾಲೇಜಿನಲ್ಲಿ ತ್ರಿವರ್ಣ ಧ್ವಜ ಹಾರಿಸಿ ಬಂಧನಕ್ಕೆ ಒಳಗಾಗಿದ್ರು. ಈ ಕೆಂಪು ಸುಂದರಿಗೆ ನೂರರ ಹರೆಯ ದಾಟಿ ಹೋಗಿದೆ. ಈಗಲೂ ಅವಳು ಗಟ್ಟಿಮುಟ್ಟಾದ ಜ್ಞಾನದೇವಿ, ಪ್ರತಿಯೊಬ್ಬರ ಕನಸಿಗೆ ರೆಕ್ಕೆ ಕಟ್ಟುವ ಗುರುಮಾತೆ. ಇಲ್ಲೇ ಕಲಿತ ಸಾಧಕರ ಪಟ್ಟಿ ದೊಡ್ಡದಿದೆ. ಗೋವಾ ಮುಖ್ಯಮಂತ್ರಿ ಆಗಿದ್ದ ಶಶಿಕಲಾ ಕಾಕೋಡ್ಕರ್, ಇನ್ಫೋಸಿಸ್ನ ಮಾಜಿ ನಿರ್ದೇಶಕ ನಂದನ್ ನೀಲೇಕನಿ, ಸಾಹಿತಿಗಳಾದ ಗಿರೀಶ್ ಕಾರ್ನಾಡ್, ಚೆನ್ನವೀರ ಕಣವಿ, ಪಾಟೀಲ್ ಪುಟ್ಟಪ್ಪ, ಎಂಎಂ ಕಲಬುರ್ಗಿ, ಗೀರೆಡ್ಡಿ ಗೋವಿಂದರಾಜು, ರಾಜಕಾರಣಿಗಳಾದ H K Patil, Basavaraj Rayareddy, S V Sankanur, Vinay Kulkarni, Arvind Bellad, Lohith Naikar ಇದೇ ಕಾಲೇಜಿನ ವಿದ್ಯಾರ್ಥಿಗಳು. ಸ್ನೇಹಿತರೆ, ಇದಿಷ್ಟು kcd ಜೊತೆಗಿನ ನನ್ನ ನೆನಪುಗಳು ಹಾಗೂ ಅದರ ಇತಿಹಾಸವನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. kcd ಜೊತೆಗಿನ ನಿಮ್ಮ ನೆನಪುಗಳು ಇದ್ದರೆ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.